ಆಮೇಲೆ ಬೇಕಾದ್ರೆ
ಇವತ್ತು ಶೈನ್ಪುರ್ ಶಾಲೆಯಿಂದ ನಮ್ ಟೀಚರ್ಸ್ ಎಲ್ಲ ಗ್ಯಾಂಗ್ ಮಾಡ್ಕೊಂಡು ತುಮಕೂರು ನವರಾತ್ರಿ ಉತ್ಸವ ವೈಭವಕ್ಕೆ ಬಂದಿದೀವಿ. ಹೇಗಿದೆ ನೋಡೋಣ. ಹಾಗೆ ಇವತ್ತಿರುವಂತ ವೇಷಭೂಷಣ ಕಾರ್ಯಕ್ರಮದಲ್ಲಿ ಯಾರ್ಯಾರು ಹೇಗೆಲ್ಲ ಪಾರ್ಟಿಸಿಪೇಟ್ ಮಾಡಿದ್ದಾರೆ ಅಂತ ನೋಡೋಣ ಬನ್ನಿ.
ನಮಸ್ಕಾರ, ನನ್ನ ಹೆಸರು ನಾನು ನಾಲ್ಕನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದ ಕೃಷ್ಣಂ ವಂದೇ ಜಗದ್ಗುರು.
ಮೊದಲನೇದಾಗಿ ರಾಮನ್ ದೇವರಿಗೆ ನಮಸ್ಕಾರ ಹೇಳ್ತಾ, ನಮ್ ಶಾಲೆಯಿಂದ ಪಾರ್ಟಿಸಿಪೇಟ್ ಮಾಡಿರೋ ಚತುರ್ವೇದ್ ಗೌಡಗೆ ಆಲ್ the best ಹೇಳ್ತಾ, ನಮ್ ಪ್ರೈಸ್ ಎಲ್ಲ
ಧನ್ಯವಾದ.
ಇನ್ನು ಯಾರಾದ್ರೂ ನಿಮ್ಮನ್ನ ಹೆಸರು ಕರೆದಿಲ್ಲ ಅಂತಂದ್ರೆ ದಯವಿಟ್ಟು ವೇದಿಕೆ ಹತ್ರ ಬರಬೇಕು.
ಇದೆ. ದೇವ್ರ ಲೈಟ್ ಬಂದಿದೆ ಅಂದ್ರೆ ನಮ್ಗೆ ಪ್ರೈಸ್ ಗ್ಯಾರಂಟಿ.
ಇಲ್ಲ ಅಂದ್ರೆ
ತೆಗಿಯಂತೆ.
ಇಲ್ಲಿ ಒಬ್ರು ರಾಮನ್ ವೇಷ ಹಾಕೊಂಡಿರೋರೇ ಮೊದಲು ಸಿಕ್ಕಿದ್ದಾರೆ.
ಯಾರಿನ್ನೂ ಫೋಟೋ ಆಗಿಲ್ಲ, ಗ್ರೂಪ್ photo ನಿಂತ್ಕೊಳ್ಳಿ.
Hello, what's your name? ತುಂಬಾ ಚೆನ್ನಾಗಿ ಕಾಣ್ತಾ ಇದ್ದಾರೆ ಅಲ್ಲ? ಇಷ್ಟೇ ಅಲ್ಲ, ಇನ್ನು ಬೇಜಾನ್ ವೇಷಭೂಷಣಗಳಿದೆ, ನೋಡೋಣ ಬನ್ನಿ.
ಸ್ಪರ್ಧಿಗಳಿಲ್ಲ ಅಂತ ಅಂದ್ರೆ ವೇಷಭೂಷಣ ಸ್ಪರ್ಧೆ ಇಲ್ಲಿಗೆ ಮುಕ್ತಾಯ ಆಗಿರುತ್ತೆ.
ಹೊಂದೋಗ್ ಹಾಗೆ ಇದ್ದಾರೆ.
ಈಗ ವೇದಿಕೆ ಕಾರ್ಯಕ್ರಮ ಪ್ರಾರಂಭ ಆಗುತ್ತೆ.
Thank you sir. ನಿಮ್ ರಿಯಲ್ ನೇಮ್?
ಮೇಡಮ್ ಶ್ರೀನಿವಾಸ ಮೂರ್ತಿ, ಗಳಗೇನಹಳ್ಳಿ, ತುಮಕೂರು ತಾಲೂಕು.
ಯಾವ ಊರು ಸರ್? ಗಳಗೇನಹಳ್ಳಿ, ತುಮಕೂರು.
ಗಳಗೇನಹಳ್ಳಿನ?
ಗಳಗೇನಹಳ್ಳಿನಾ?
ಗಳಗೇನಹಳ್ಳಿ.
ನಮ್ದು ಕೈದಾಳ.
ಕೈದಾಳನ ನಮ್ಮೂರಲ್ಲ.
ಇಂದಿನ ಸ್ಪರ್ಧೆಯ ತೀರ್ಪುಗಾರರಾದ ಶ್ರೀ
ಅದೇ ಸರ್, ನಿಮ್ಮ ಹೆಸರು?
ಕೇಶವಮೂರ್ತಿ, ನಾನು ದಸರಾ ಸಮಿತಿ ಸದಸ್ಯ.
Keshavamurthy sir. Thank you sir.
ನಮಸ್ತೆ ಸರ್.
ಜೋರಾಗಿ.
Every year participate ಮಾಡ್ತಿದ್ಯಾ? ಇದು ಮೊದಲನೇ ಇಯರ್.
ಯಾವ ಊರು ಪುಟ್ಟ?
ಸ್ಟೇಜ್ ಮೇಲೆ ಪರ್ಫಾರ್ಮೆನ್ಸ್ ನೋಡ್ದೆ, ಚಿನ್ಕುರ್ಲಿ ಪಟಾಕಿ ತರ ಮಾಡಿದ್ರು. ವೆರಿ ನೈಸ್ ಪುಟ್ಟ, ಕಂಗ್ರ್ಯಾಚುಲೇಷನ್ಸ್ ಮಾಡಿ. ಬಟ್ ನಾವು ಆಕ್ಚುಲಿ ಇವತ್ತು ಯಾಕೆ ಇಲ್ಲಿದ್ದೀವಿ ಅಂತಂದ್ರೆ, ನಮ್ ಶೈನ್ಪುರ್ ಶಾಲೆಯಿಂದ ಚತುರ್ವೇದ್ ಗೌಡ ಅನ್ನೋ ಒಬ್ಬ ವಿದ್ಯಾರ್ಥಿ ಇಲ್ಲಿ ಮೈಸೂರು ದಸರಾಗೆ ಕಾಂಪೀಟ್ ಮಾಡಿದ್ದಾರೆ. ಅವ್ರು ಯಾವ ವೇಷ ಹಾಕಿದ್ದಾರೆ ಅಂತ ನೀವೇ ನಿಮ್ ಕಣ್ಣಾರೆ ನೋಡಿ. ಇಂಟ್ರೆಸ್ಟಿಂಗ್ ಒಂದು ವೇಷಭೂಷಣ ಕೂಡ ನಾವ್ ಇವತ್ತಿಲ್ಲಿ ನೋಡಿದ್ವಿ ಸ್ಟೇಜ್ ಮೇಲೆ.
ಸದಾ ತಿಮ್ಮಕ್ಕನ ಪಾತ್ರ ಮಾಡ್ತಾ ಇದ್ದಾರೆ. ಅಮ್ಮ ತುಂಬಾ ಚೆನ್ನಾಗ್ ಮಾಡಿದ್ರಿ, ತುಂಬಾ ಎನರ್ಜೆಟಿಕ್ ಆಗಿ ಡೈಲಾಗ್ ಹೇಳಿದ್ರಿ, ನಾವ್ ನೋಡಿದ್ವಿ, ತುಂಬಾ ಚೆನ್ನಾಗಿತ್ತು. ಇರ್ಲಿ ಅಮ್ಮ, ತುಂಬಾ ಚೆನ್ನಾಗ್ ಮಾಡಿದ್ರಿ. ವಾಯ್ಸ್ಗೆ ಅದೇ ಹೇಳಿದ್ನಲ್ಲ ನಾನು, ದೇಹಕ್ಕೆ ತುಂಬಾ ಚೆನ್ನಾಗಿತ್ತು.
<laughs>
ಹಾ,
ಬೆಂಗಳೂರು ಅರ್ಶಿನ ಕುಂಟೆನಾ?
ಅಚ್ಚು ಹೊಡೆದಾಗೆ ಅವ್ರ ತರನೇ ಇದ್ದೀರಾ ಅಮ್ಮ, ಸಾಲು ಮರದ ತಿಮ್ಮಕ್ಕ ತರ. ನೀವೆಲ್ಲ ಮನೇಲಿ ಗಿಡಗಳೆಲ್ಲ ಹಾಕಿದ್ದೀರಾ ಹಾಗಾದ್ರೆ?
ಮೊದಲು ಹಾಕ್ತಿದ್ವು, ಮೊದಲು ಆಪ್ರೇಷನ್
ಹ್ಮ್.
ಹಂಗಾಗಿ ಏನೋ ಆಪ್ರೇಷನ್.
ಕಾಜಲ್
ಕಾಜಲ ತುಂಬಾ ಚೆನ್ನಾಗಿದೆ, ಅದ್ಭುತವಾಗಿ ಕಾಣ್ತಾ ಇದೆ, ಚೆನ್ನಾಗಿದೆ.
ಚೆನ್ನಾಗಿದ್ದಾರಮ್ಮ.
ಅಂದ್ರೆ ಬೇರೆದಕ್ಕಿಂತ ಏನೋ ತುಂಬಾ ಡಿಫ್ರೆಂಟ್ ಆಗಿ ಮಾಡ್ಕೊಂಡ್ ಬಂದಿದ್ದೀರ.
Shine Ford International School ma'am.
ತುಮಕೂರಾ?
ಹಾ, ತುಮಕೂರು.
ಆಲ್ the best, ಒಳ್ಳೇದಾಗ್ಲಿ.
ಅದು
ಕಾಸ್ಟ್ಯೂಮ್ ಸೂಪರ್ ಮಾಡಿದ್ದೀರಾ, ಬಹಳ ಶ್ರಮ ವಹಿಸಿದ್ದೀರಾ, ಚೆನ್ನಾಗಿ ಕಾಣ್ತಿದೆ. ಬಾಲರಾಮನೇ ಥರನೇ ಇದೆ, ಚೆನ್ನಾಗಿದೆ madam.
Thank you so much sir.
ಜನಗಳು ತುಂಬಾ ಒಳ್ಳೆ ಒಳ್ಳೆ ರಿವ್ಯೂಸ್ ಕೊಡ್ತಾ ಇದ್ದಾರೆ. ಆ, ನಮ್ಮ ಎಫರ್ಟ್ ಆಗಿರ್ಬೋದು. ಸೊ ಏನಿಲ್ಲಿ ಕಾಂಪಿಟೇಟರ್ಸ್ ಬಂದಿದ್ದಾರೋ ಅವ್ರ ಕಡೆಯಿಂದನೂ ಕೂಡ ಒಳ್ಳೆ ರಿವ್ಯೂಸ್ ಸಿಗ್ತಾ ಇದೆ ನಮ್ಗೆ.
ಮಾಡು.
ಫಸ್ಟ್ ಆಫ್ ಆಲ್ ಇದೆಲ್ಲ ಯೋಚನೆ ಮಾಡೋದಾದ್ರೆ ಅಯೋಧ್ಯೆ ಬಾಲರಾಮನ್ ವೇಷ ಹಾಕ್ಬೇಕು ಅಂತ ಮೊದಲ್ ಥಾಟ್ ಯಾರಿಗೆ ಬಂತು, ನಾವ್ ಇದನ್ನ ಹೇಗ್ ಡಿಸೈನ್ ಮಾಡಿದ್ವಿ, ಇದೆಲ್ಲಾನು ಎಕ್ಸ್ಪ್ಲೈನ್ ಮಾಡ್ತಾರೆ. ಅಂಡ್ ಆ ವ್ಯಕ್ತಿ ಯಾರು ಅಂತ ಕೂಡ ನಾನು ಇಂಟ್ರೊಡ್ಯೂಸ್ ಮಾಡಿಸ್ಕೊಡ್ತೀನಿ. Just minute.
ತಮ್
So yeah
ಫೋಟೋನಾ? ನಾನು ಒಂದ್ ನಿಮಿಷ ಬಂದು ರಾಮನ್ ಜೊತೆ ಬರೋಣ. ಇನ್ಯಾರು ಹಂಗೆ ಬನ್ರಿ, ಯಾರಾದ್ರೂ ನಿಂತ್ಕೊಳ್ಳಿ, ಬನ್ರಿ ನೀವೇ. ಫುಲ್ ಫೇಸ್ ಚೆನ್ನಾಗಿ ಡಿಫ್ರೆಂಟ್ ಆಗಿ ಮಾಡಿದ್ರ.
thank
ಆಯ್ತು, ಇದೊಂದು ವಿಡಿಯೋ.
so yeah ನಾನು ಹೇಳ್ತಾ ಇದ್ದೆ, ಇವರೇ ನೋಡಿ ಫಸ್ಟು ಈ ಅಯೋಧ್ಯ ರಾಮ ಅಂದ್ರೆ ಕೆತ್ತನೆಯಲ್ಲಿ ಮಾಡಿರ್ತಕ್ಕಂಥ ಅಯೋಧ್ಯ ರಾಮನ ಹೇಗೆ ಡಿಸೈನ್ ಮಾಡಬೇಕು, ಕಾಸ್ಟ್ಯೂಮ್ ಆಗಿರ್ಬೋದು, ಅವ್ರ ಮೇಕಪ್ ಆಗಿರ್ಬೋದು, ಎಲ್ಲ ನ್ಯಾಚುರಲ್ ಆಗೇ ಮಾಡಿರೋದು. ನಾವ್ ಯಾವ್ದು ಎಲ್ಲೂ ಹೊರಗಡೆ ಕಾಸ್ಟ್ಯೂಮ್ ಅಂಗಡಿನಲ್ಲೆಲ್ಲೂ ನಾವು ವೇಷ ಹಾಕ್ಸಿಲ್ಲ ಅಮೌಂಟ್ ಕೊಟ್ಟು. ಸೊ ಇದು ಮೊದಲು ಥಾಟ್ ಬಂದಿದ್ದು ಇವ್ರಿಗೆ. Hello ma'am.
Hi,
So ma'am, ನಿಮ್ಗೆ ಫಸ್ಟ್ ಥಾಟ್ ಹೇಗ್ ಬಂತು, ಯಾಕೆ ಇದನ್ನೇ ಮಾಡ್ಬೇಕು ಅಂತ ನೀವ್ ಅನ್ಕೊಂಡ್ರಿ? ಅಂಡ್
one minute ma'am.
ಚೆನ್ನಾಗಿ ನಿಜವಾಗ್ಲೂ ಒಳ್ಳೆ ಅಯೋಧ್ಯ ರಾಮನೇ ಇಲ್ಲಿ ಬಂದಿದ್ದಾನೆ.
Thank you so much. She is so sweet, actually, like a chocolate. Thank you. No thanks. Yes ma'am, please tell ಇದು ಯೋಚನೆ ಹೇಗೆ ಬಂತು and explain how,
ಹಾ, yes ma'am.
what are all the thoughts in your mind make.
Actually ನಾವಿದನ್ನು ಸ್ಕೂಲ್ ಲೆವೆಲಲ್ಲಿ ಪ್ರತಿಭಾ ಕಾರಂಜಿ ಅಂತ ಮಾಡ್ತಾರೆ, ಅದರಲ್ಲಿ ಪಾರ್ಟಿಸಿಪೇಷನ್ ಮಾಡಿಸ್ಬೇಕಂತ ಹೇಳಿಬಿಟ್ಟು ಪ್ಲ್ಯಾನ್ ಮಾಡಿಕೊಂಡಿದ್ದು. ಅದರಲ್ಲಿ ಅವನಿಗೆ ಫಸ್ಟ್ ಪ್ರೈಸ್ ಬಂತು, ತಾಲೂಕ್ ಲೆವೆಲ್ಗೂ ಕೂಡ ಸೆಲೆಕ್ಟ್ ಆಗಿ ಆಗಿದ್ದಾನೆ. ಮತ್ತು ಏನಂತಂದರೆ ಇದರಲ್ಲಿ ಕಾಸ್ಟ್ಯೂಮ್ಸ್ ಎಲ್ಲ ಬಂದುಬಿಟ್ಟು ಕಣ್ಕಪ್ಪಿಂದನೇ, ಕಣ್ಣು ಅದು ಕಣ್ಕಪ್ಪು ನಾವು ಕಣ್ಣಿಗೆ ಹಚ್ತೀವಲ್ವ, ಸೊ ಅದು ನಮಗೆ ತುಂಬ ಸೇಫ್ ಆಗುತ್ತೆ ಅಂದ್ಬಿಟ್ಟು ನಾವು ಕಣ್ಣಿಗೆ ಕಣ್ಕಪ್ಪೆ ಹಚ್ಚಿದ್ವಿ. ಅದಾದ ಮೇಲೆ ಆ ಕಾಸ್ಟ್ಯೂಮ್ಸ್ ಎಲ್ಲ ನಮ್ಮ ಟೀಚರ್ಸ್ ಎಲ್ಲ ಸೇರಿಕೊಂಡು ರೆಡಿ ಮಾಡಿದ್ದು.
ಹಾ, ಗಾನಶ್ರೀ.
ಗಣಶ್ರೀ.
ತಿಂತಾ ಇದ್ದಾರೆ. ಏನ್ ವೇಷ ಹಾಕಿದ್ದೀರಾ ನೀವು? ಚಾಮುಂಡೇಶ್ವರಿ ವೇಷ ಹಾಕಿದ್ದೀರಾ. ಜೋರಾಗಿ ಹೇಳಿ.
ಅಲ್ಲಿ ನೋಡೋಕ್ಕೆ ಬಂದಿದ್ದ ಜನರೆಲ್ಲ ನಮಗೆ ಮಾತಾಡೋದಕ್ಕೆ ಬಿಡ್ತಾ ಇರಲಿಲ್ಲ, ಲೈಕ್ ನಾವು ಹೇಗೆ ಅದು ಮೇಕಪ್ ಮಾಡಿದ್ವಿ ಅಂತ. ಒಬ್ಬರಾದ್ಮೇಲೆ ಒಬ್ಬರು ಬಂದು ಫೋಟೋಸ್ ವೀಡಿಯೋಸ್ ಅಂತ ಹೇಳ್ಬಿಟ್ಟು ತಗೊಳ್ತಾನೆ ಇದ್ದರು. ಅವನು ಹಾಕ್ಕೊಂಡಿರೋದೆಲ್ಲ ಅದು ಆ್ಯಕ್ಚುಲಿ ಇದು ರಾಮ ಅವರ ವಿಗ್ರಹ ಮೂರ್ತಿ ಬಂದ್ಬಿಟ್ಟು ಪೂರ್ತಿ ಕಪ್ಪು ಕಲ್ಲಿಂದನೇ ಕೆತ್ತನೆ ಮಾಡಿರೋದಾಗಿರೋದ್ರಿಂದ ನಾವು ಅದೇ ಥರನೇ ಪ್ಲ್ಯಾನ್ ಮಾಡ್ಕೊಂಡ್ವಿ. ನನಗೆ ಈ ಥಾಟ್ ಬಂದಿದ್ದು ಹೇಗೆ ಅಂತಂದರೆ, ಪ್ರತಿಭಾ ಕಾರಂಜಿ ಅಂತ ಅಂದಿದ ತಕ್ಷಣ ಆಲ್ಮೋಸ್ಟ್ ಎಲ್ಲ ವೀರಗಾಸೆ ಮತ್ತು ಕಾಳಿಕಾಂಬ ಇದೇ ಥರ ದೇವ್ರದ್ದು ಮಾಡ್ತಾ ಇರ್ತಾರೆ. ಸೊ ಸ್ವಲ್ಪ ಡಿಫ್ರೆಂಟಾಗಿ ಏನಾದರೂ ಮಾಡೋಣ ಅಂತ ಅಂದ್ಕೊಂಡ್ರೆ ಈ ಈ ವರ್ಷದಲ್ಲಿ ಅದೇ ನಮ್ಮ ಅಯೋಧ್ಯೆ ರಾಮ ಪ್ರತಿಷ್ಠಾಪನೆ ಆಗಿತ್ತಲ್ವ ಜನವರಿ ಇಪ್ಪತ್ತ ಎರಡು ಸೋಮವಾರ. ಸೊ ಅದಕ್ಕೆ ನಾವು ಸ್ವಲ್ಪ ಡಿಫ್ರೆಂಟಾಗಿ ಏನಾದರೂ ಮಾಡೋಣ ಅಂತ ಇದು ನನ್ನ ಮೈಂಡಿಗೆ ಬಂತು. ಅದಕ್ಕೆ ನಾನು ಏನು ಮಾಡಿದೆ, ಅದೇ ಥರನೇ ಪ್ರಿಪೇರ್ ಮಾಡೋಣ ಅಂತ ಅಂದ್ಬಿಟ್ಟು ಅದು ತುಂಬ ಕಷ್ಟಪಟ್ಟಿದ್ದೀವಿ ನಾವು ಅದಕ್ಕೆ. ಇನ್ನೂ ಕ್ಲಿಯರಾಗಿ ಬರಬೇಕಿತ್ತು, ಆ ಥರ ಡಿಸೈನ್ಸು ಮಾಡೋದಕ್ಕೆ ತುಂಬ ಕಷ್ಟ ಇದೆ. ಮತ್ತು ನಮಗೆ ತುಮಕೂರಲ್ಲಿ ಆ ಥರ ಮೆಟೀರಿಯಲ್ಸು ಎಲ್ಲೂ ಸಿಗ್ತಾನೂ ಇರಲಿಲ್ಲ. ಇರೋದರಲ್ಲಿ ಹೇಗೋ ಮಾಡಿದ್ವಿ. ಬಟ್ ಮೇಕಪ್ ಅಂತ ಬಂದಾಗ ಅವರಿಗೆ ನನ್ನ ಫ್ರೆಂಡ್ ಒಬ್ಬರು ರೆಫರ್ ಮಾಡಿದರು, ಕಣ್ಕಪ್ಪು ತುಂಬ ಸೇಫಾಗಿರುತ್ತೆ, ಯಾಕಂದರೆ ನಾವು ಕಣ್ಣಿಗೆ ಹಚ್ತೀವಲ್ವ ಅಂತ. ಅದಕ್ಕೆ ನಾನು ಕಣ್ಕಪ್ಪು ಹಚ್ಚಿದೆ. ಇವರು ಶೋಭಾರಾಣಿ ಅಂತ, ತುಂಬ ಒಳ್ಳೆಯ ವ್ಯಕ್ತಿ, ನಮಗಲ್ಲೇ ಪರಿಚಯ ಆಗಿದ್ದರು.
ಅವರು ಚತುರ್ವೇದ್ ಬಗ್ಗೆ ಕೇಳ್ತಾಯಿದ್ರು, ಏನು ಡೈಲಾಗ್ ಹೇಳ್ದೆ, ಯಾವ ಥರ ಹೇಳ್ದೆ ಅಂತ. ಬಟ್ ಅವ್ನು ನಾಚ್ಕೊಳ್ತಾ ಇದ್ದ. ಬಟ್ ಅವ್ರು ಎನ್ಕರೇಜ್ ಮಾಡ್ತಾಯಿದ್ರು, ಚೆನ್ನಾಗಿ ಹೇಳ್ತೀಯಾ, ಹೇಳು ಹೇಳು ಅಂತ.
ಡಿಫ್ರೆಂಟ್ ಆಗಿದೆ. ರಾಮ ಅಂದ್ರೆ ಬೇರೆ ಅವತಾರದಲ್ಲಿ ಇರ್ತಾರೆ, ಇವರು ಇದು ಬ್ಲ್ಯಾಕ್ ಇದು ಅಂದ್ರೆ ಇದು ನಿಜ ನಿಜ ಅವತಾರ ಅಂತ. ಇದು ರಾಮ ಕಪ್ಪಗಿರ್ತಾನೆ ಆ ಥರ ಎಲ್ಲ ಖುಷಿ ಆಗುತ್ತೆ. ಬಾಲರಾಮನ್ ನೋಡಿದ್ರೆ ರಾಮನ ನಾನು ಹುಡುಕ್ತಾ ಇದ್ದೆ, ದೂರದಿಂದ ನೋಡಿದೆ, ಖುಷಿ ಅನ್ನಿಸ್ತು. ಅವ್ರ ಜೊತೆ ಒಂದು ಫೋಟೋ ತಗೋಬೇಕು ಅಂತ ಅನ್ನಿಸ್ತು. ಸೊ ಹುಡುಕ್ದೆ ಸಿಗ್ಲಿಲ್ಲ. ಅಷ್ಟೊಂದು ಸರ್ ಹೇಳಿದ್ರು ರಾಮ ಎಲ್ಲೋದ ರಾಮ ಎಲ್ಲೋದ ಅನ್ನೋದನ್ನ ಇವ್ರು ಕೇಳಿಸ್ಕೊಂಡು ರಾಮ ಒಳಗಡೆ ಇದ್ದಾನೆ ಬರ್ತಾ ಇದ್ದಾನೆ ಅಂತ. ನಾನ್ ರಾಮನ್ನ ಹುಡುಕಿದ್ದನ್ನ ಕೇಳಿಸ್ಕೊಂಡು ಬಂದ. ಆದ್ರೆ ಸ್ವಲ್ಪ ಮಾತಾಡ್ಬೇಕು, ನಾಚಿಕೆ ಬಂತು, ಅದು ಚಂದ.
ರಿಯಲ್ ರಾಮ.
ಇನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ, ನಿನ್ನಷ್ಟು ನೆಮ್ಮದಿಯು ಎಲ್ಲಿಹುದು ರಾಮ. ಇನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ, ನಿನ್ನಷ್ಟು ನೆಮ್ಮದಿಯು ಎಲ್ಲಿಹುದು ರಾಮ. ರಾಮ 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 ರಾಮ. ನಿನ್ನಿಷ್ಟದಂತೆನ್ನ ಇಟ್ಟಿರುವೆ ರಾಮ, ನನ್ನಿಷ್ಟದಂತೆಲ್ಲ ಕೊಟ್ಟಿರುವೆ ರಾಮ. ಕಷ್ಟಗಳ ಕೊಡಬೇಡ ಎನ್ನಲಾರೆ ರಾಮ, ಕಷ್ಟ ಸಹಿಸುವ ಸಹನೆ ಕೊಡು ನನಗೆ ರಾಮ. ಕಷ್ಟ ಸಹಿಸುವ ಸಹನೆ ಇನ್ನಷ್ಟು ರಾಮ, ಕಷ್ಟ ಸಹಿಸುವ ಸಹನೆ ನಿನ್ನಷ್ಟು ರಾಮ. ರಘುರಾಮ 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 ರಾಮ, ರಘುರಾಮ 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 ರಾಮ. ಇನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ, ನಿನ್ನಷ್ಟು ನೆಮ್ಮದಿಯು ಎಲ್ಲಿಹುದು ರಾಮ. ಇನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ, ನಿನ್ನಷ್ಟು ನೆಮ್ಮದಿಯು ಎಲ್ಲಿಹುದು ರಾಮ. ರಾಮ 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 ರಾಮ.
ಒಳತಿನಡೆ ಮುನ್ನಡೆವ ಮನವ ಕೊಡು ರಾಮ, ಸೆಳೆತಕ್ಕೆ ಸಿಗದಂತೆ ಸ್ಥಿರತೆ ಕೊಡು ರಾಮ. ನೆನ್ನೆಗಳ ಪಾಪಗಳ ಸೊನ್ನೆಯಾಗಿಸು ರಾಮ, ನಾಳೆಗಳು ಪುಣ್ಯಗಳ ಹಾದಿಯಾಗಲಿ ರಾಮ. ನನ್ನ ಬಾಳಿಗೆ ನಿನ್ನ ಹಸಿವ ಕೊಡು ರಾಮ, ನನ್ನ ಬಾಳಿಗೆ ನಿನ್ನ ಕಸುವ ಕೊಡು ರಾಮ.
ಚೆನ್ನಾಗಿದ್ದಾನಮ್ಮ.
ಕಣ್ಣು ಕಳೆದರು ನಿನ್ನ ಕನಸ ಕೊಡು ರಾಮ, ನನ್ನ ಹರಣಕ್ಕೆ ನಿನ್ನ ಚರಣ ಕೊಡು ರಾಮ. ಇನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ, ನಿನ್ನಷ್ಟು ನೆಮ್ಮದಿಯು ಎಲ್ಲಿಹುದು ರಾಮ. ಇನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ, ನಿನ್ನಷ್ಟು ನೆಮ್ಮದಿಯು ಎಲ್ಲಿಹುದು ರಾಮ. ರಾಮ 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 ರಾಮ. ಕೌಸಲ್ಯಯಾಗುವೆನು ಮಡಿಲಲಿರು ರಾಮ, ವೈದೇಹಿಯಾಗುವೆನು ಒಡನಾಡು ರಾಮ. ಪಾದುಕೆಯ ತಲೆಯಲಿಡು ಭರತನಾಗುವೆ ರಾಮ, ಸಹವಾಸ ಕೊಡು ನನಗೆ ಸೌಮಿತ್ರಿ ರಾಮ. ಸುಗ್ರೀವನಾಗುವೆನು ಸ್ನೇಹ ಕೊಡು ರಾಮ, ಹನುಮನಾಗುವೆ ನಿನ್ನ ಸೇವೆ ಕೊಡು ರಾಮ. ಹನುಮನಾಗುವೆ ನಿನ್ನ ಸೇವೆ ಕೊಡು ರಾಮ, ಶಬರಿಯಾಗುವೆ ನಿನ್ನ ಭಾವ ಕೊಡು ರಾಮ. ರಘುರಾಮ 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 ರಾಮ.